ಸಿಲಿಲಲ್ಲಿ ಮೂಲಕ ನನ್ ನಂಬಿ ನನ್ ನಂಬಿ ಅಂತ ಹೇಳ್ದವರು BiggBoss ಮನೆಯಲ್ಲಿ ನನ್ ನಂಬಿ ನಂಬಿ ಅಂತ ಹೇಳೋಕೆ ಟ್ರೈಯೇ ಮಾಡ್ಲಿಲ್ಲ. Because ಅವ್ರು ಹೇಗಿದ್ರು ಹಾಗೆ ಇದ್ದು ಜನ ನಂಬೋ ತರ ಮಾಡಿದ್ರೆ ವಿನಃ ಮನೆ ಮಂದಿ ಅವ್ರನ್ನ ನಂಬಿ ಉಳ್ಸೋ ತರ ಮಾಡ್ಲಿಲ್ಲ ಅವರು. ಹೀಗಾಗಿನೇ ಬೇಗ ಮನೆಯಿಂದ ಹೊರಗ್ ಬಂದ್ರು ಅಂತ ಅನ್ಸುತ್ತೆ. ManjuBhashini ma'am ಆ ಮನೇಲೇ ಇದ್ದಿದ್ರೆ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗ್ತಿತ್ತು, ಒಂದಷ್ಟು ಊಟ ಸಿಗ್ತಾ ಇತ್ತು, ಏನೋ ಒಂದು ಅಮ್ಮ ಮನೇಲಿ ಇದ್ದಂತ ಫೀಲ್ ಖಂಡಿತ ಇರ್ತಾ ಇತ್ತು ಅಂತ ಎಲ್ರಿಗೂ ಅನ್ಸಿತ್ತು. ಆದ್ರೆ ಬೇಗ ಮನೆಗ್ ವಾಪಸ್ ಬಂದಿರೋದ್ರಿಂದ ಖಂಡಿತ ಮನೆ ಮಂದಿ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಮುಂದಿನ ದಿನಗಳಲ್ಲಿ. ಯಾಕಷ್ಟು ಬೇಗ ಬಂದ್ರು ಅಂತ ಕೇಳೋಣ. ಮ್ಯಾಮ್, ಗೃಹಿಣಿಯಾಗಿ, ಕಲಾವಿದೆಯಾಗಿ, ಉದ್ಯಮಿಯಾಗಿ ಯಶಸ್ವಿನ ಗಳಿಸಿದೀರಾ. ಆದ್ರೆ ಯಾಕೆ ಮ್ಯಾಮ್ ಮನೆಯಲ್ಲಿ ನೀವು ಉಳ್ಕೊಳ್ಳೋದಕ್ಕೆ, ಆ ಯಶಸ್ಸನ್ನ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ?
ಫಸ್ಟ್ ಆಫ್ ಆಲ್ ನಮಸ್ತೆ ಸರೋಜಾ ಅವರೇ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you so much.
ತುಂಬಾ ಒಳ್ಳೆ ಇಂಟ್ರಡಕ್ಷನ್ ಕೊಟ್ಟಿದ್ದೀರಾ ನೀವು, ನನ್ ಖುಷಿ ಆಯ್ತು ನಿಮ್ ಮಾತುಗಳನ್ನ ಕೇಳಿಸ್ಕೊಳ್ತಾ ಇರುವಾಗ. ನೀವ್ ಹೇಳಿದ್ ನಿಜ, ಅಂದ್ರೆ ಒಬ್ಬ ಗೃಹಿಣಿಯಾಗಿ, ಉದ್ಯಮಿಯಾಗಿ ಮತ್ತೆ ಕಲಾವಿದೆಯಾಗಿ ಎಲ್ಲಾ ಹಾದಿಗಳಲ್ಲೂ ಯಶಸ್ಸನ್ನ ಕಂಡಿದ್ದೀನಿ. ಈ BiggBoss ಮನೆಯಲ್ಲಿ ಹೊಸ ರೀತಿಯ ಯಶಸ್ಸು, ಹೊಸ ರೀತಿಯ ಒಂದು ಆಟವನ್ನಾಗ್ಲಿ ಅಥವಾ ವ್ಯಕ್ತಿತ್ವದ ನಿರೂಪಣೆ. ಯಾಕಂದ್ರೆ ಇಷ್ಟು ವರ್ಷ ಜನಗಳು ನನ್ನನ್ನ ನೋಡಿರೋದು ಒಬ್ಬ ನಟಿಯಾಗಿ. ಸೊ ManjuBhashiniಯಾಗಿ ನಾನು ಹೋದಾಗ ನನ್ನ ಒಂದು ವ್ಯಕ್ತಿತ್ವ, ನನ್ನ ಒಂದು ಕ್ಯಾರೆಕ್ಟರ್ ಜನಗಳಿಗೆ ಇಷ್ಟ ಆಗತ್ತಾ ಇಲ್ವಾ, ಅಥವಾ ಬೇರೆ ಒಂದು ಪರಿಸ್ಥಿತಿಯಲ್ಲಿ ನನಗೆ ನಾನೇ ಇಷ್ಟ ಆಗ್ತೀನಾ ಇಲ್ವಾ, ಅಥವಾ ಏನಾದ್ರೂ ನನ್ನ ತಿದ್ಕೋಬೇಕಾ, ಈ ತರ ಹಲವಾರು ಕನಸುಗಳನ್ನ, ಆಸೆಗಳನ್ನ ಇಟ್ಕೊಂಡು ಆ ಮನೆಗೆ ಹೋಗಿದ್ದು. ಬಟ್ ನೀವ್ ನೋಡಿರ್ಬೋದು, ಅಲ್ಲಿ ಹೋದಾಗ ನಮ್ಮನ್ನ ಒಂಟಿ ಮತ್ತೆ ಜಂಟಿಯಾಗಿ ಮಾಡಿ ಬಿಡ್ತಾರೆ. ಜಂಟಿಯಾಗಿ ನಮ್ಗೊಂದು ಬೇಡಿಯನ್ನ ಹಾಕ್ಬಿಡ್ತಾರೆ. ಅದು ಎಷ್ಟು ದಿನಗಳ ಕಾಲ ಆ ಬೇಡಿ ಸಮೇತ ನಾವ್ ಇರ್ಬೇಕು ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. It came as a shock ನಮ್ಗೆ ಬಿಗಿನಿಂಗ್ ಅಲ್ಲಿ. ಯಾಕಂದ್ರೆ ನಮ್ಗೆ ಆ ಒಂದು ಆಟದ ಒಂದು ವ್ಯವಸ್ಥೆಯ ರೂಪನೇ ಗೊತ್ತಿರ್ಲಿಲ್ಲ. ಅಲ್ಲಿ ಹೋದಾಗ ನಮ್ಗೆ ಇನ್ನೊಂದು ಹೇಳ್ತಾರೆ, ಜಂಟಿಗಳಿಬ್ರು ಪ್ರತ್ಯೇಕರಲ್ಲ, ಒಬ್ರೇ ಅಂತ ಹೇಳ್ತಾರೆ. ಅಂದ್ರೆ ದೇಹ ಎರಡು ಬೇರೆ ಬೇರೆ ಆದ್ರೂ ಮನಸ್ಥಿತಿಗಳು, ಮನಸ್ಸುಗಳು ಒಂದಾಗಿರ್ಬೇಕು ಅನ್ನೋಂಥ ವಿಚಾರ. ಸೊ ಆ ಒಂದು ನಮ್ಗೆ ಸನ್ನಿವೇಶದಲ್ಲಿ ತಳ್ದಾಗ ಇನ್ನೊಬ್ಬ ವ್ಯಕ್ತಿ ನಾವ್ ನೋಡೇ ಇರಲ್ಲ, ನಮಗ್ ಪರಿಚಯನೇ ಇರಲ್ಲ, ಅವರ ಮನಸ್ಸೇನು, ಅವರ ಯೋಚನೆಗಳೇನು, ಅವರ ಮನಸ್ಥಿತಿ ಏನು, ಅವರ ಸಿದ್ಧಾಂತ ಏನು, ನಿಲುವೇನು, ಇದನ್ನೆಲ್ಲ ಕಂಡುಹಿಡಿದು ಒಬ್ರು ಪರಸ್ಪರ ವಿನಯ ಮಾಡ್ಕೊಂಡು ನಾವಿಬ್ರು ಒಂದಾಗ್ಬೇಕಲ್ವಾ, ಒಂದೇ ಹೆಜ್ಜೆ ಆಗ್ಬೇಕಲ್ವಾ. ಅಲ್ಲಿ ನಮ್ಗೆ ಒಂದ್ ವಾರ ಕಳ್ದೇ ಹೋಗುತ್ತೆ. ಒಂದು ಮನೆ ಹೊಸದು, ಅಲ್ಲಿನ ರೀತಿ ನೀತಿಗಳು, ಇರೋ ರೀತಿಗಳು ಹೊಸದು, ರೂಲ್ಸ್ಗಳು ಹೊಸದು, ಜೊತೆನಲ್ಲಿ ಇದೊಂದು ಬೇರೆ ಬೇಡಿ, ಅದನ್ನೆಲ್ಲ ತಿಳ್ಕೊಳ್ಳೋಷ್ಟಲ್ಲೇ ಹೆಚ್ಚು ಕಡಿಮೆ ಒಂದ್ ವಾರ ಕಳ್ದೋಯ್ತು. ಇದ್ರ ಜೊತೆ ಜೊತೆಗೆ ಒಂಟಿಗಳಿಗೆ ಅರಸ ಅರಸಿ ಅನ್ನೋ ಒಂದು ಪಟ್ಟ ಸಿಗುತ್ತೆ, ಏನ್ ಬೇಕಾದ್ರೂ ಮಾಡಿಸ್ಕೋಬಹುದು, ನೀವೇನು ಮಾಡೋ ಹಾಗಿಲ್ಲ ಅನ್ನೋ ಪವರ್ ಸಿಗುತ್ತೆ. ಜಂಟಿಗಳಾಗಿ ಸೇವಕರಾಗಿ ನಮ್ಗೆ ಆ ಪವರು ಇಲ್ಲ, ಆ ಪಟ್ಟನೂ ಇಲ್ಲ. ಪಟ್ಟ ಇತ್ತು ಸೇವಕರು ಅಂತ, ನಾವು ಇಡೀ ಒಂದ್ ವಾರ ಮಾಡಿದ್ದು ನಿಷ್ಠೆಯಿಂದ ಸೇವೆ, ಲಿಟ್ರಲಿ ಸೇವಕರಾಗಿ ಅಲ್ಲಿದ್ವಿ. ಅಲ್ಲಿ ManjuBhashini ಏನು, ManjuBhashiniಯ ನಿಲುವೇನು, ಅದನ್ನೆಲ್ಲ ತೋರಿಸ್ಕೊಳ್ಳೋ ಜಾಗ ಸಿಗ್ಲಿಲ್ಲ. ಅದು ನಾನ್ ಯಾರನ್ನೂ ಬ್ಲೇಮ್ ಮಾಡ್ತಿರೋದು ಅಂತಲ್ಲ, ಬಟ್ ಅದ್ರ ಹೊಡೆತ ಡೈರೆಕ್ಟ್ ಆಗಿ ನಮ್ಮ ಮೇಲೆ ಬಿತ್ತು. ಒಂದ್ ವಾರ ಅದಾಯ್ತು. ಒಂದ್ ವಾರ ಆದ್ಮೇಲೆ ಒಂದು ಗಲಾಟೆ ಆಗತ್ತೆ, ದಂಗೆ ಆಗತ್ತೆ, ಸೇವಕಿಯಾಗಿ ಅದು ManjuBhashiniಯ ತಲೆ ಮೇಲೆ ಬರುತ್ತೆ, ManjuBhashini ಎದ್ ನಿಲ್ತಾಳೆ, ಅದು ನಾನ್ ಮಾಡಿದ್ದಲ್ಲ ಅಂತ. ಆ ಎರಡನೇ ವಾರದಲ್ಲಿ ಜನಗಳು ಏನೋ ಒಂದ್ ಸ್ವಲ್ಪ ಕಂಡ್ರು. ಅದ್ರದ್ದು ನಿರೂಪಣೆ ನನ್ಗೆ ಆ ಮನೆಯಿಂದ ಹೊರಗಡೆ ಬಂದ್ಮೇಲೆ ಆಯ್ತು, ಜನಗಳು ಎಷ್ಟು ಇಷ್ಟಪಟ್ಟಿದ್ದಾರೆ, ಆ ರೂಪವನ್ನು ಕೂಡ ಇಷ್ಟಪಟ್ಟಿದ್ದಾರೆ ಅಂತ. ಮೂರನೇ ವಾರದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ನಮ್ಗೆ ಬೇಡಿಯಿಂದ ಬಿಡುಗಡೆ ಸಿಕ್ತು. ಆಗ ನಮ್ಗೆ ಅಲ್ಲಿ ಹೊಸ ಆಟ, ಅಂದ್ರೆ ಹೊಸ ನಿಲುವು, ನಾವಾಗಿ ನಾವ್ ತೋರ್ಸ್ಕೊಳ್ಳೋ ಟೈಮು. ಹೌದು, ಇನ್ಮೇಲೆ ಹೇಗಿರ್ಬೇಕು, ಯಾಕಂದ್ರೆ 18 ಜನಗಳು ನಮ್ಗೆ ಜಂಟಿಯಾಗಿ ಒಂದಷ್ಟು ಜನಗಳು ಗೊತ್ತಿರುತ್ತೆ, ಒಂಟಿ ಅವ್ರನ್ನ ನಾವಿನ್ನೂ ಭೇಟಿ ಮಾಡ್ಬೇಕಾಗಿರುತ್ತೆ, ಅವ್ರು ಹೇಗೆ ಏನು ಎತ್ತ ಅವ್ರ ವ್ಯಕ್ತಿತ್ವಗಳನ್ನ ತಿಳ್ಕೊಳ್ಳೋ ಸಮಯ ಬೇಕಾಗಿರುತ್ತೆ. ಭಾನುವಾರ ಮಧ್ಯಾಹ್ನ ಸಂಜೆ ಅಷ್ಟೊತ್ತಿಗೆ ಬೇಡಿಯಿಂದ ಬಿಡುಗಡೆ ಸಿಗುತ್ತೆ. ಆದ್ರೆ ಸೋಮವಾರ ಇನ್ನೊಂದು ಒಂದು ಹೊಸ ಟಾಸ್ಕ್ ಬರುತ್ತೆ, ಫೈನಲಿಸ್ಟ್ ಆಗೋದಕ್ಕೆ ನಿಮ್ಗೆ ಕಟ್ಟ ಕಡೆಯ ಅವಕಾಶ ಅಂತ ಒಂದು ಫಿಸಿಕಲ್ ಟಾಸ್ಕ್ ಬರುತ್ತೆ. 11 ಜನ ಅದ್ರಲ್ಲಿ ಪ್ರೂವ್ ಮಾಡ್ಕೋಬೇಕಾಗಿರುತ್ತೆ. ಒಬ್ರೊಬ್ರು ಸ್ಟ್ರೆಂತ್ ಒಂದೊಂದ್ರಲ್ಲಿರುತ್ತೆ. ಕೆಲವರಿಗೆ physically they'll be very strong, ಕೆಲವರು ಮೆಂಟಲಿ ವೆರಿ ಸ್ಟ್ರಾಂಗ್, ಕೆಲವರು ಎಮೋಷನಲಿ ವೆರಿ ಸ್ಟ್ರಾಂಗ್. ಅದಕ್ಕೆಲ್ಲ ತಕ್ಕದಾದ ಟಾಸ್ಕ್ಗಳನ್ನ BiggBoss ಕೊಡ್ತಾರೆ. ಬಟ್ ನನ್ನ ಸ್ಟ್ರೆಂತ್ ಎಲ್ಲಿದೆ, ಆ ಟಾಸ್ಕ್ ನ ಆಡೋ ಅಂತ ಒಂದು ಅವಕಾಶನೇ ನನಗ್ ಸಿಗ್ಲಿಲ್ಲ. ಓಕೆ, ManjuBhashiniಗೆ ಮೆಮೊರಿ ಪವರ್ ಜಾಸ್ತಿ ಇದೆ, ತಾಳ್ಮೆ ಜಾಸ್ತಿ ಇದೆ, ಅಥವಾ ಬ್ಯಾಲೆನ್ಸಿಂಗ್ ಜಾಸ್ತಿ ಇದೆ, ಕಾನ್ಸಂಟ್ರೇಷನ್ ಜಾಸ್ತಿ ಇದೆ, ಇಂತಹ ಒಂದು ಟಾಸ್ಕ್ಗಳು ಬಂದಿದ್ರೆ ManjuBhashiniಯ ವ್ಯಕ್ತಿತ್ವ ಅಲ್ಲಿ ಅನಾವರಣಗೊಂಡಿರೋದು. ಬಟ್ ಆ ತರ ಚಾನ್ಸ್ ಸಿಗ್ಲಿಲ್ಲ.
ಅಂದ್ರೆ ಬಾಲ್ ಹಾಕೋ ಟಾಸ್ಕ್ ನಿಮಗೆ ಏನಾದ್ರು ಬಂದಿದ್ರೆ ನೀವು ಶೋ ಗೆಲ್ತಾ ಇದ್ರಿ.
ಇಲ್ಲ, ಇಲ್ಲ, ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ನನ್ಗೆ ಮಂಡಿ ಏಟಾಗಿದೆ.
Ashwini ಅವರಿಗೊಂದು ಬಾಲ್.
ಅದನ್ನ ನಾನು ಒಂದ್ 2-3 ಬಾರಿ ಅಲ್ಲಿ ಹೇಳಿ ಬಹುಶಃ ಅದು ನನ್ನ ಹಿನ್ನಡೆ ಆಯ್ತೇನೋ, ಪಾಪ ಇವ್ರಿಗೆ ಟಾಸ್ಕ್ ಆಡಕ್ ಆಗಲ್ಲ ಅಂತ ಜನಗಳು ನಿರ್ಧಾರ ಮಾಡಿರ್ಬೋದು, ಮನೆ ಜನಗಳು ಅನ್ಕೊಂಡಿರ್ಬೋದು. ಇವಾಗ ಟಾಸ್ಕ್ ಅಂತ ಬಂದಾಗ, ಒಂದ್ ಗ್ರೂಪ್ ಅಂತ ಬಂದಾಗ ಇವ್ರಲ್ಲಿ ಏನೋ ಒಂದು ವೀಕ್ನೆಸ್ ಇದೆ ಅಂದಾಗ ಮನೆ ಜನರಿಗೆ ಏನ್ ಅನ್ಸುತ್ತೆ, ಫಿಸಿಕಲ್ ಟಾಸ್ಕೇ ಬಂದಾಗ ಓ ಬಹುಶಃ ಇವ್ರ ಕೈಲಿ ಮಾಡಕ್ಕಾಗಲ್ಲ ಅಂತ ಹೇಳಿದಾಗ ಅದು ಒಂದು ರೀತಿನಲ್ಲಿ ಒಂದ್ ಸೈಡ್ ಲೈನ್ ಆಗಿರ್ತೀನಿ. ಬೇಡ ಅಂದ್ರೆ ಪ್ರೀತಿಯಿಂದ ಅವ್ರೇನು ಅಯ್ಯೋ ಇವ್ರ ವೀಕ್ ಬೇಡ ಅಂತಲ್ಲ, ಅಯ್ಯೋ ನಮ್ ಮಂಜಕ್ಕಂಗ್ ಏನಾದ್ರು ಆಗ್ಬಿಟ್ರೆ, ನಮ್ಮ ಮಂಜುಮಾಗ್ ಏನಾದ್ರು ಆಗ್ಬಿಟ್ರೆ ಬೇಡ ನೀವ್ ಇದನ್ನ ಆಡ್ಬೇಡಿ ಅನ್ನೋ ತರದ್ ಒಂದು ರೀತಿನಲ್ಲಿ ಬೇಡ ಇವ್ರ ಇವ್ರು ಆಡೋಣ ಅಂತ. ಅಷ್ಟುನು ಕಷ್ಟ ಆದ್ರೂನು ಇಷ್ಟ ಇಲ್ದಿದ್ರೇನು ಕೆಲವೊಂದು ಗುಂಪಿನಲ್ಲಿ ಆಡ್ಲೇಬೇಕಾದ ಪರಿಸ್ಥಿತಿ ಬಂದಾಗ ಆಡಿದೀನಿ. ಯಾಕೆಂದ್ರೆ ನಮ್ಮ ಜೊತೆ ಒಬ್ರು ಜಂಟಿನೂ ಇರ್ತಾರೆ, ಅವ್ರ ಬಗ್ಗೆನೂ ನಾನು ಯೋಚನೆ ಮಾಡ್ಬೇಕು. ಅಯ್ಯೋ ನನ್ ಕಾಲ್ ಆಗಲ್ಲಪ್ಪ, ನನ್ಗೆ ಏಟಾಗಿದೆ, ಮುರಿದು ಹೋಗಿದೆ, ನಾನು ಆಡಲ್ಲ ಅಂತ ಹೇಳ್ಬಿಟ್ರೆ ಅವ್ರ ಆಸೆ ಅವ್ರ ಕನಸುಗಳ ಬಗ್ಗೆನೂ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಆಡಿದೀನಿ, ಒಂದು ಜಂಟಿಗಳಿಗೆ ಬಂದಿರೋ 3 ಆಟನೂ ಆಡಿದೀನಿ. ಬಟ್ ಅಲ್ಲಿ ಜಂಟಿಗಳಾಗಿರೋದ್ರಿಂದ ಜಂಟಿಗಳು ಯಾರೂ ಗೆಲ್ಲಿಲ್ಲ ಆ ತರ ಟಾಸ್ಕ್ ಬಂದಾಗ. ಯಾಕಂದ್ರೆ ನೋಡೋದು ತುಂಬಾ ಈಸಿ, ಜಂಟಿಗಳಾಗಿದ್ರೇನು ಆಡ್ಬೋದಲ್ವಾ ಅಂತ ಮಾತಾಡೋದು ಈಸಿ, ಬಟ್ ಜಂಟಿಗಳಾಗಿ ಅದನ್ನ ಸಾಧಿಸೋದು ತುಂಬಾ ಕಷ್ಟ ಇತ್ತು. ಅಲ್ಲಿ ಸೋತೆ. ಆಮೇಲೆ ಆ Ashwiniದು ಬಾಲ್ ಆಟ ಹೇಳಿದ್ರಲ್ಲ, ಅದು ಏನಾಗಿರುತ್ತೆ, ಆ ಹಗ್ಗದ ಬಲೆಯಲ್ಲಿ ಓಡೋಗ್ಬೇಕು, ಬಾಲ್ಗಳನ್ನ ತಗೊಂಬರ್ಬೇಕು, ತಂದು ಆ ಸ್ಟೇಜ್ ಇಟ್ಟಿರ್ತಾರೆ 10 ಜನಗಳಿಗೆ, ಅದ್ರ ಮೇಲೆ ನಿಲ್ಬೇಕು. ಆಮೇಲೆ ಎರಡನೇ ಸುತ್ತಿನಲ್ಲಿ ನಮ್ಮನ್ನ ಯಾರು ನಮ್ಗೆ ಯಾರನ್ನ ಉಳಿಸ್ಕೋಬೇಕು ಅಂತ ಇರುತ್ತೆ ಅವ್ರ ಮುಂದೆ ಹೋಗಿ ಬಾಲ್ ಇಡ್ಬೇಕು. ನಮ್ಗೆ ಬಿಗ್ ಬಾಸ್ ಕಡೆನಲ್ಲಿ ಒಂದ್ ಸೂಚನೆ ಕೊಟ್ಟಿದ್ರು, ಏನು ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ರು ಮುಂದೆ ಬಾಲ್ ಇಟ್ಟು ಇವ್ರನ್ನ ನಾನು ಉಳಿಸ್ಬೇಕು ಅಂತ ಹೇಳಿದ್ರೆ ಇನ್ನೊಬ್ಬ ಸ್ಪರ್ಧಿ ಅವ್ರ ಮುಂದೆನೆ ಬಾಲ್ ಇಡೋಂಗಿಲ್ಲ. ಯಾಕಂದ್ರೆ ಇಬ್ರಿಗೂ ಒಬ್ರೇ ಇಷ್ಟ ಇರುತ್ತೆ, ಬಟ್ ಅದ್ರಲ್ಲಿ ಅರ್ಥ ಇಲ್ಲ. ಸೊ ಯಾರಾದ್ರೂ ಒಬ್ರನ್ನ ಮೊದ್ಲೇ ಒಬ್ರು ಆರ್ಸಿದ್ರೆ ನೀವು ಅವ್ರನ್ನ ಆರ್ಸ್ಕೊಳಂಗಿಲ್ಲ, ಬೇರೆಯವ್ರ ಮುಂದೆ ಬಾಲ್ ಇಡ್ಬೇಕು ಅಂತ. ಅಲ್ಲೇನಾಗೋಯ್ತು, ಬೇರೆ ಬೇರೆ ಆಲೋಚನೆಗಳು, ವ್ಯಕ್ತಿತ್ವಗಳು, ರಿಸೀವಿಂಗ್ ಎಂಡ್ ಬೇರೆ ತರ ಇರುತ್ತೆ. ಅದನ್ನ ಅಲ್ಲಿನ ಕೆಲವು ಜನಗಳು ಮಿಸ್ಅಂಡರ್ಸ್ಟ್ಯಾಂಡ್ ಏನ್ ಮಾಡ್ಕೊಂಡ್ರು ಅಂದ್ರೆ, ಇವಾಗ ನಾನು ನಿಮ್ಮನ್ನ ಆರ್ಸಿದೀನಿ ಅಂದ್ರೆ ಮತ್ತೆ ನೀವು ನನ್ನನ್ನ ಆರ್ಸೋ ಹಾಗಿಲ್ಲ ಅನ್ನೋ ತರ ಬಂದ್ಬಿಡ್ತಲ್ಲಿ. ಗಿಲ್ಲಿ ಕಾವ್ಯಂಗೆ ಬಾಲ್ ಇಡ್ತಾರೆ ಇವ್ರನ್ನ ಉಳಿಸ್ತೀನಿ ಅಂತ. ಅದೇ ಕಾವ್ಯ ಗಿಲ್ಲಿ ಗಿಡಕ್ ಹೋದಾಗ ಆ ಕಡೆ ಫೈನಲಿಸ್ಟ್ ಆಗಿ ಕೂತಿದ್ದು ಸುದಿ ಅವ್ರ ಏನ್ ಹೇಳ್ತಾರೆ, ಏ ಆಗ ಒಬ್ರನ್ನೊಬ್ರನ್ನೇ ಆರ್ಸ್ಕೊಳ್ಳೋ ಹಾಗಿಲ್ಲ ಅಂತ. ಅಲ್ಲಿ ಅದೇನಾಗೋಯ್ತು, ಕನ್ಫ್ಯೂಷನ್ ಹೊಟ್ಬಿಡ್ತು. ಇಲ್ಲಿ ನಾನು ಆಟದಿಂದ ಹೊರಗುಳ್ದಿದ್ದೆ, ಬಟ್ ನಂಗೆ ಬೇಜಾರಿರ್ಲಿಲ್ಲ, ಯಾಕಂದ್ರೆ ನಂಗೆ ಗೊತ್ತಿತ್ತು ಒಂದ್ ಸ್ವಲ್ಪ ಎಲ್ಲೋ ಹಿಂದೆ ಬೀಳ್ತೀನೋ ಅಂತ. ಆಕ್ಚುಲಿ ಜಾನು ಮತ್ತೆ ಮಲ್ಲಮ್ಮ ಅವ್ರಿಗಿಂತ ನಾನೇ ಮುಂಚೆ ಬಂದಿದ್ದೆ. ಅಲ್ಲಿ ಬರುವಾಗ ನಂಗೆ ಒಂದ್ ಕ್ಷಣ ಕನ್ಫ್ಯೂಸ್ ಆಗೋಯ್ತು, ಓ ಎಲ್ರು ಬಂದ್ಬಿಟ್ಟಿದ್ದಾರೆ, ನಾನೇ ಲೇಟ್ ಏನೋ ಅಂತ ಅನ್ಕೊಂಡು ಒಂದ್ ಕ್ಷಣ ನೋಡ್ದೆ. ಒಳಗಡೆ ಕೈಯಿಂದ ಬಾಲ್ ಬಿದ್ದೋಗಿತ್ತು, ಅಯ್ಯೋ ಬಾಲ್ ಬಿದ್ದೋಗೋಯ್ತಲ್ಲ, ರೂಲ್ಸ್ ಅಗೇನ್ಸ್ಟ್ ಹೋಗ್ಬಿಟ್ಟಿದ್ದೀನೇನೋ ಅಂತ ಅಲ್ಲೊಂದ್ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ದೆ. ಆಮೇಲೆ ಆದ್ರೂ ಓಡಿ ಬರೋ ಟೈಮಲ್ಲಿ ಏನಾಯ್ತು, ನಾನ್ ಹೀಗ್ ಬರ್ತಿದ್ದೀನಿ, ಈ ಕಡೆಯಿಂದ ಜಾನು ಮಲ್ಲಮ್ಮ ಬಂದ್ರು. ನಾನೇನಾದ್ರೂ ನಾನೇ ನಿಲ್ಬೇಕು ಅಂತ ಅವ್ರನ್ನ ಗುದ್ದು ಬಿಡೋದು, ಅಂದ್ರೆ ಆ ರಭಸದಲ್ಲಿ ಓಡ್ ಬಂದ ರಭಸದಲ್ಲಿ ನಾನೇನಾದ್ರೂ ಗುದ್ದು ಬಿಟ್ಟು ಅವ್ರು ಆ ಕಡೆ ಎಲ್ಲೋ ಆಯ ತಪ್ಪು ಬಿದ್ದು ಅವ್ರಿಗೆಲ್ಲೋ ಏಟಾಗಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಅದೆಲ್ಲ ಥಾಟ್ ಬಂದ್ಬಿಡ್ತಾ ನಾನ್ ನಿಂತು ಬಿಟ್ಟೆ, ಬೇಡಪ್ಪ ಅದೊಂದು ಯಾಕೆ ಗುದ್ದಾಟ ಅಂತ. ಅಲ್ಲಿ ನಾನ್ ಸೋತೆ, ಹೊರಗಡೆ ನಿಂತೆ, ನಂಗೆ ಬೇಜಾರಿಲ್ಲ. ಏನು ಅಂತ ಹೇಳಿದ್ರೆ, ನಾನ್ ಇಲ್ದಿದ್ರು ನಮ್ದೊಂದು ಗ್ರೂಪ್ ಮಾಡ್ಕೊಂಡಿದ್ವಲ್ಲ ಸ್ಟ್ರಾಟಜಿನಲ್ಲಿ, Ashwini ರಾಶಿಕನ ಉಳಿಸ್ಬೋದು, ರಾಶಿ ಅಶ್ವಿನ ಉಳಿಸ್ಬೋದು, ಸರಿ ಹೋಯ್ತು ಬಿಡು ಅಂತ ಅನ್ಕೊಂಡಿದ್ದೆ. ಅಲ್ಲಿ ನೋಡಿದ್ರೆ ಅದೊಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗೋಯ್ತಲ್ಲ ಗಿಲ್ಲಿ ಮತ್ತೆ ರಾಶಿಕಾ ಇಂದ, ಅಯ್ಯೋ ಗಿಲ್ಲಿ ಮತ್ತೆ ಕಾವ್ಯ ಇಡುವಾಗ. ಇಲ್ಲಿ Ashwini ಏನ್ ಮಾಡಿದ್ರು, ಪಾಪ ಫಸ್ಟ್ ರಾಶಿಕಂಗ್ ಇಟ್ಟಿದ್ರು, ರಾಶಿಕಾ ಮತ್ತೆ Ashwini ಇಡೋ ಹಾಗಿಲ್ಲ ಅನ್ನೋ ಕನ್ಫ್ಯೂಷನ್ ಆಗಿದ್ರಿಂದ ರಾಶಿಗ್ ಬೇರೆ ವಿಧಿನೇ ಇರ್ಲಿಲ್ಲ, ನನ್ನ ಹೆಸರಿಗೆ ಹಾಕಿದ್ರು. ನಿಜವಾಗ್ಲೂ ಆಟ ಆಡ್ತಿದ್ದ ಹುಡುಗಿ, ನಿಜವಾಗ್ಲೂ ಆಟ ಆಡ್ಬೇಕಾಗಿದ್ದ ಹುಡುಗಿ Ashwini ಆಟದಿಂದ ಹೊರಗುಳಿಯೋ ಹಾಗಾಯ್ತು. ಅದು ನಂಗೆ ತುಂಬಾ ಬೇಜಾರಿದೆ. ಬಿಗ್ ಬಾಸ್ ಅದನ್ನೇ ಹೇಳಿದ್ರು, ನೀವು ಮಾಡ್ಕೊಳ್ಳೋ ಕನ್ಫ್ಯೂಷನ್ ಸರಿಯಾಗಿ ಕೇಳಿಸ್ಕೊಳ್ಳಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರೋ ಕಾರಣ ಫೈನಲಿಸ್ಟ್ ಆಗಿ ತಲುಪಬೇಕಾದಂತಹ ಒಂದು ಸ್ಪರ್ಧಿ ಇವತ್ತು ಆಟದಿಂದ ಹೊರಗುಳಿಬೇಕಾಗಿತ್ತು. ಲಾಸ್ ಯಾರಿಗೂ ಆಗ್ಲಿಲ್ಲ ಅಷ್ಟು ಜನದಲ್ಲಿ, 18 ಜನದಲ್ಲಿ ಲಾಸ್ ಆಗಿದ್ದು Ashwini ಗ್ ಮಾತ್ರ. ಈ ತರ ಕೆಲವೊಂದು ಪರಿಸ್ಥಿತಿಗಳು ಹಂಗ ಆಗೋಗುತ್ತೆ. ನಾವೇನೋ ಅನ್ಕೊಂಡಿರ್ತೀವಿ, ರೂಲ್ಸ್ ಬೇರೆ ಏನೋ ಇರುತ್ತೆ, ಬಟ್ ಅದ್ರ ಹೊಡೆತ ಬೀಳೋದು ನೇರವಾಗಿ ಇನ್ಯಾರಿಗೋ.